ವ್ಯಾಪಾರ ಆಗಲಿಕ್ಕೆ ಕುದುರೆಗಳು ತಯಾರಿದ್ದಾವ, ವಸ್ತುಗಳು ತಯಾರಿದ್ದಾವ, ಮಾರ್ಕೆಟ್ನಾಗ ಬಿಕ್ರಿ ಆಗಲಿಕ್ಕೆ ತಯಾರಿದ್ದಾರೆ. ಖರೀದಿ ಅವರವರೊಳಗೆ ಕಾಂಪಿಟೇಷನ್ ನಡೆದದೆ. ಬಿ ಜೆ ಪಿ ಆ ಖರೀದಿದಲ್ಲಿ ವ್ಯಾಪಾರದಲ್ಲಿ ನಾವು ಬೀಳುವುದಿಲ್ಲ. ನಾನು ಈ ಹಿಂದೆನೂ ಸ್ಪಷ್ಟಪಡಿಸ್ತೀನಿ. ಮೊದಲ ನಾವೇನು ಹತ್ತೊಂಬತ್ತರಾಗತ್ತು ನಾವು ಮಾಡಿದ್ದು ನಮಗೆ ಮ್ಯಾಂಡೇಟ್ ಇತ್ತು. ನಾವು ಸಿಂಗಲ್ ಲಾರ್ಜೆಸ್ಟ್ ಇದ್ವಿ. ಸಿಂಗಲ್ ಲಾರ್ಜೆಸ್ಟ್ ಅಂದ್ರೆ ಅದೇನು ಸ್ಮಾಲ್ ಗ್ಯಾಪ್ ಇರಲಿಲ್ಲ. ಆದರೆ ಸರ್ಕಾರ ರಚಿಸಲಿಕ್ಕೆ ಒಂಬತ್ತು ಗ್ಯಾಪ್ ಇತ್ತು. ಹೀಗಾಗಿ ನಂಬರ್ ವಾಸ್ ಸ್ಮಾಲ್, ನಮಗೆ ಮ್ಯಾಂಡೇಟ್ ಇತ್ತು ಅನ್ನೋ ಕಾರಣಕ್ಕೆ ನಾವು ಮಾಡಿದ್ದೇವೆ. ಈಗ ಪ್ರ ದೊಡ್ಡ ಪ್ರಮಾಣದ ಮ್ಯಾಂಡೇಟನ್ನು ಅವ್ರು ಕೊಟ್ಟರೆ ನಾವು ಅವರಿಗೆ ಹಿಂದೂ ಹೇಳಿದ್ದೀನಿ, ಆಡಳಿತವನ್ನು ಅವರು ಸರಿಯಾಗಿ ನಡೆಸಬೇಕು. ಈ ವ್ಯಾಪಾರ ಮಾಡುವುದೇನು ಮಾಡ್ತಾ ಇದ್ದಾರೆ ಡಿಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು, ತಮ್ಮ ಕಡೆ ಸೆಳಿಬೇಕು, ತಮ್ಮ ಕಡೆ ಸೆಳಿಬೇಕು ಅಂತ. ಯಾಕಂದ್ರೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಕಂಟ್ರೋಲ್ ತಪ್ಪದೆ, they have lost control. ಹೀಗಾಗಿ ಯಾರು ಹೆಚ್ಚು ಶಾಸಕರ ಬೆಂಬಲ ತೋರಿಸ್ತಾರ ಅವರು ಮುಖ್ಯಮಂತ್ರಿ ಆಗ್ತಾರ ಅನ್ನುವಂಥ ಒಂದು ಸ್ಥಿತಿಗೆ ಕಾಂಗ್ರೆಸ್ದವರು ಬಂದು ತಲುಪಿದ್ದಾರೆ. ಆ ತಲುಪಿರುವಂಥ ಹಿನ್ನೆಲೆ ಒಳಗೆ ಅವರಿಬ್ಬರು ವ್ಯಾಪಾರ ಮಾಡ್ತಾ ಇದ್ದಾರೆ. ನಾವ್ಯಾಕೆ ವ್ಯಾಪಾರ ಮಾಡ್ಬೇಕು, ನಮಗೇನು ಅವಶ್ಯನೇ ಇಲ್ಲ. ಕುದುರೆ ವ್ಯಾಪಾರ, ಕತ್ತಿ ವ್ಯಾಪಾರ ಏನಿದ್ರು ಅವರೇ ಮಾಡ್ತಾ ಇದ್ದಾರೆ. ಡಿಕೆ ಶಿವಕುಮಾರ್ ಅವರು ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ.